ಕೊರಗಜ್ಜ 3 ದಿನ ಟೈಮ್ ಕೊಟ್ಟು, 10 ದಿನ ಟೈಮ್ ಕೊಟ್ಟಿದ್ರು, 9 ದಿನ. 9 ದಿನದಲ್ಲಿ ಸಿಗ್ತಾನೆ ಅಂತ ಹೇಳಿದ್ರಲ್ಲ, ಆದರೆ ನಮ್ಮ ಕಳ್ಳ ಥರ ಮಾಡಿದ. ನಮಗೆ ರಪ್ಪ ಗೊತ್ತಾಯ್ತು, ಆ ದೂರದಲ್ಲಿ ಬರುವಾಗ ಇವನು ಕಳ್ಳನೆ ಅಂತ ಹೇಳಿದೆ ನಾನು.
ಕರಾವಳಿಯಲ್ಲಿ ಕೊರಗಜ್ಜನ ಪವಾಡ ಮತ್ತೊಮ್ಮೆ ನಡೆದಿದೆ. ದೈವ ನುಡಿದಂತೆ ದೇಗುಲದಲ್ಲಿ ಹುಂಡಿ ಕದ್ದ ಕಳ್ಳ ಕದ್ದಿರುವ ಸ್ಥಳದಲ್ಲೇ ಸಿಕ್ಕಿಬಿದ್ದಿದ್ದಾನೆ. ಉಡುಪಿ ಹೆಬ್ರಿ ತಾಲೂಕು ಮುದ್ರಾಡಿ ದೇಗುಲದಲ್ಲಿ ಮೇ 25ರಂದು ಕಳ್ಳನೋರ್ವ ಮುದ್ರಾಡಿ ಆದಿಶಕ್ತಿ ದೇಗುಲದ ಕಲ್ಕುಡ ಕಲ್ಲುರ್ಟಿ ಕೊರಗಜ್ಜ ಸನ್ನಿಧಾನದ ಹುಂಡಿ ಕದ್ದು ಪರಾರಿಯಾಗಿದ್ದ. ಇದರಿಂದ ಬೇಸರಗೊಂಡ ಧರ್ಮದರ್ಶಿ ಸುಕುಮಾರ್ ಮೋಹನ್ ದೈವದ ಮೊರೆ ಹೋಗಿದ್ರು. ಕಲ್ಕುಡ ಕಲ್ಲುರ್ಟಿ ದೈವ 10 ದಿನಗಳಲ್ಲಿ ಕಳ್ಳನ ಪತ್ತೆ ಮಾಡಿಕೊಡುವುದಾಗಿ ಭರವಸೆಯನ್ನ ನೀಡಿತ್ತು. ಕೊರಗಜ್ಜ ದೈವ 9 ದಿನದಲ್ಲೇ ಕಳ್ಳ ಮತ್ತೆ ಸಿಕ್ಕಿ ಬೀಳುತ್ತಾನೆ ಎಂದು ಅಭಯವನ್ನ ನೀಡಿತ್ತು. ಅದರಂತೆ 3 ದಿನಗಳಲ್ಲಿ ಕಳ್ಳ ಎರಡನೇ ಬಾರಿ ಹುಂಡಿ ಕದಿಯಲು ಬಂದಿದ್ದು ಭಕ್ತರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ದಾವಣಗೆರೆ ಮೂಲದ ಸಲ್ಮಾನ್ ಎಂಬಾತ ಸದ್ಯ ಸೆರೆಯಾಗಿರುವ ಕಳ್ಳ.
ಎಲ್ಲ ಕಡೆ ನಾವು CCTVಯಲ್ಲಿ ನೋಡ್ತು, ಆಚೆ ಹೋಗ್ತಾನೆ ಈಚೆ ಹೋಗ್ತಾನೆ, ಆ ಡಬ್ಬಿಗಳನ್ನೆಲ್ಲ ತಂದು ಒಟ್ಟು ಮಾಡಿ ಇಟ್ಟಿದ್ದಾನೆ. ಇಟ್ಟು ಅಷ್ಟೊತ್ತಿಗೆ ಮತ್ತೆ ಹೊರಗೆ ಹೋಗಿದೆ ಅನಿಸಿದ ಕೊರಗಜ್ಜನ ಹತ್ರ. ಕೊರಗಜ್ಜದ ಹತ್ರ ನಿಂತವನಿಗೆ ಎಲ್ಲಿ ಹೋಗಬೇಕಂತ ಗೊತ್ತಾಗ್ತಿರ್ಲಿಲ್ಲ, ಅಲ್ಲೇ ಇದ್ದ. ಅಷ್ಟೊತ್ತಿಗೆ ಇವರು ಊಟಕ್ಕೆ ಹೋದವರು ಬರುವಾಗ ಯಾರೋ ನಿಂತ್ಕೊಂಡಿದ್ದಾರೆ. ನಿಂತ್ಕೊಂಡದ್ದು ಎಲ್ಲಿ ಏನಂತ ಒಂದೇ ಸಲ ಇವರು ಬೊಬ್ಬೆ ಹೊಡೆದ್ರಲ್ಲ, ಅವನಿಗೆ ರಪ್ಪಾಗಿ ಬೈಕಲ್ಲಿ ಹೋದವ. ಬೈಕಲ್ಲಿ ಹೋಗಿ ಆಗುಂಬೆ ಹತ್ರ ನಾವು ಪೊಲೀಸ್ನವರಿಗೆಲ್ಲ ಅವ್ರದ್ದೆಲ್ಲ ಸಹಕಾರ ಇತ್ತು. ಪೊಲೀಸ್ನವರಿಗೆ ಹೇಳಿದಾಗ ಆಗುಂಬೆ ಘಾಟಿಯಲ್ಲಿ ಗೇಟ್ ಉಂಟಲ್ಲ ಅಲ್ಲಿ ನಿಲ್ಲಿಸಿದರು. ನಾವು
ಬಂದಲ್ಲಿಗೆ ಬರ್ತಾನೆ, ಬಂದರೆ ವಿಶೇಷ ಅಲ್ವಾ?
ಹೌದು, ಅದೇ ಅಂದರೆ 3 ದಿವಸ, 3 ದಿವಸದಲ್ಲಿ ಮತ್ತೆ ಬಂದದ್ದಂದರೆ ಖಂಡಿತ ಅದು ದೈವಗಳೇ ಮಾಡಿದ್ದಲ್ಲದೆ ಅವನಾಗಿ ಬರಲಿಕ್ಕೆ ಸಾಧ್ಯವೇ ಇಲ್ಲ.